ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಬ್ರೊಮೆಲಿಯಾಡ್ಸ್ ಗಿಡಗಳನ್ನ ಹಾಗೆ ಕೆಲವು ಜಿರೇನಿಯಂ ಗಿಡಗಳನ್ನ Repotting ಮಾಡ್ಕೊಳ್ತಾ ಇದ್ದೀನಿ. ಜಿರೇನಿಯಂ ಗಿಡಗಳು ವಿಂಟರ್ ಸೀಸನಲ್ಲಿ ತುಂಬ ಚೆನ್ನಾಗಿ ಹೂ ಬರೋದ್ರಿಂದ ಸೆಪ್ಟೆಂಬರ್ ಅಥವಾ ಅಕ್ಟೋಬರಲ್ಲಿ ಸಾಮಾನ್ಯವಾಗಿ ನಾನು ಯಾವಾಗಲೂ Repotting ಮಾಡ್ಕೊಳ್ಳೋದು. ಇವಾಗ ಒಂದೆರಡು ಗಿಡಗಳು ಚಿಕ್ಕ ಪಾಟಲ್ಲಿತ್ತು, ಹಾಗಾಗಿ ಅದನ್ನು ದೊಡ್ಡ ಪಾಟಿಗೆ ಟ್ರಾನ್ಸ್ಪ್ಲಾಂಟ್ ಮಾಡ್ತಾ ಇದ್ದೀನಿ. ಬೇರೆ ಎಲ್ಲ ಜಿರೇನಿಯಂ ಗಿಡಗಳನ್ನ ನಾನು ಆ ಗಿಡನ ಕ್ಲೀನ್ ಮಾಡಿಬಿಟ್ಟು ಹೊಸದಾಗಿ ಕಾಂಪೋಸ್ಟ್ ಹಾಕ್ಬಿಟ್ಟು ಹಾಗೆ ಇಟ್ಟಿರ್ತೀನಿ. ಮಳೆಗಾಲ ಮುಗಿದ ಮೇಲೆ ಅದನ್ನು Repotting ಮಾಡ್ಕೊಳ್ತೀನಿ. ಜಿರೇನಿಯಂ ಗಿಡಗಳಿಗೆ ಯಾವಾಗಲೂ ವೆಲ್ ಡ್ರೈನಿಂಗ್ ಆಗಿರೋ ಪಾಟಿಂಗ್ ಮಿಕ್ಸೇ ತಗೋಬೇಕು. ಯಾಕೆಂದರೆ ಪಾಟಲ್ಲಿ ಸ್ವಲ್ಪ ನೀರು ನಿಂತರೂ ಕೂಡ ಇದ್ರ ಸ್ಟೆಮ್ ಕೊಳಿತಾ ಬರುತ್ತೆ. ನೀರು ಸರಾಗವಾಗಿ ಹೋಗೋದಕ್ಕೆ ಪಾಟಿಂಗ್ ಮಿಕ್ಸಲ್ಲಿ ನೀವು ಮರಳು ಸೇರಿಸ್ಕೋಬೋದು, ಪರ್ಲೈಟ್ ಸೇರಿಸ್ಬೋದು, ಕೋಕೋಪಿಟ್ ಕೂಡ ಸೇರಿಸ್ಕೋಬೋದು. ಮಳೆ ತುಂಬ ಜಾಸ್ತಿ ಇದ್ದಾಗ Repotting ಮಾಡಲೇಬಾರ್ದು. ಮಳೆ ಶುರುವಾಗೋಕ್ಕೆ ಮುಂಚೆನೇ Repotting ಮಾಡ್ಕೋಬೇಕು. Repotting ಆದಮೇಲೆ ಈ ಜಿರೇನಿಯಂ ಗಿಡಗಳನ್ನ ಮಳೆ ನೀರು ಬೀಳದೆ ಇರೋ ಕಡೆ ತೆಗೆದಿಡ್ತೀನಿ. ಈ ಗಿಡಗಳಿಗೆ ಮಳೆ ನೀರು ಡೈರೆಕ್ಟಾಗಿ ಬೀಳಬಾರ್ದು. ನಾನಿಲ್ಲಿ ಜೋಡಿಸಿಟ್ಟಿರೋ ಅಂಥ ಜಾಗದಲ್ಲಿ ಮಳೆ ನೀರು ಸ್ವಲ್ಪ ಹಾರುತ್ತೆ ಅಷ್ಟೇ, ಆದರೆ ತುಂಬ ಜಾಸ್ತಿ ಬೀಳಲ್ಲ. ಈ ಜಿರೇನಿಯಂ ಗಿಡಗಳು ಹೂ ಚೆನ್ನಾಗಿ ಬಿಡಬೇಕು ಅಂದರೆ ಫುಲ್ ಸನ್ಲೈಟ್ ಇರಬೇಕು. ಮಧ್ಯಾಹ್ನದವರೆಗಾದರೂ ಬಿಸಿಲಿರಬೇಕು, ಮಿನಿಮಮ್ 6 ಗಂಟೆನಾದರೂ ಬಿಸಿಲು ಬೀಳಬೇಕು ಇದಕ್ಕೆ. ನಾನಿಲ್ಲಿಟ್ಟಿರೋ ಜಾಗದಲ್ಲಿ ಮಧ್ಯಾಹ್ನ 3 ಗಂಟೆ ಮೇಲೆ ನೆರಳು ಬರುತ್ತೆ. ಆದರೆ ಮಳೆಗಾಲದಲ್ಲಿ ಮಳೆ ನೀರು ಡೈರೆಕ್ಟಾಗಿ ಬೀಳುತ್ತೆ. ಹಾಗಾಗಿ ಈ ಪಾಟ್ಗಳನ್ನೆಲ್ಲ ಸೈಡಲ್ಲಿ ತೆಗೆದಿಡ್ತೀನಿ. ಪ್ರತಿ ವರ್ಷ ಮಳೆಗಾಲ ಶುರುವಾಗೋಕ್ಕೆ ಮುಂಚೆ ಈ ಪಾಟ್ಗಳನ್ನೆಲ್ಲ ಸೈಡಲ್ಲಿ ಎತ್ತಿಟ್ಟಿರ್ತೀನಿ. ಆದರೂ ಕೂಡ ತುಂಬ ಜೋರು ಮಳೆ ಇದ್ದಾಗ ಪಾಟ್ಗಳಿಗೆ ಬಿದ್ದೇ ಬೀಳುತ್ತೆ. ಮಳೆಗಾಲದಲ್ಲಿ ಕೆಲವು ಪಾಟ್ಗಳಿಗೆ ತುಂಬ ಜಾಸ್ತಿ ನೀರು ಬಿದ್ದುಬಿಟ್ಟು ಕೆಲವು ಸ್ಟೆಮ್ಗಳು ಹಾಳಾಗಿರುತ್ತೆ. ಎಷ್ಟು ಸ್ಟೆಮ್ಗಳು ಹಾಳಾಗಿದೆ ನೋಡಿಕೊಂಡು ಆಮೇಲೆ Repotting ಮಾಡ್ಕೊಳ್ತೀನಿ. ಜಿರೇನಿಯಂ ಗಿಡಗಳಿಗೆ ಮಳೆಗಾಲ ಬಿಟ್ಟರೆ ಬೇರೆ ಯಾವ ಸೀಸನಲ್ಲೂ ಏನೂ ಪ್ರಾಬ್ಲಮ್ ಆಗಲ್ಲ. ಮಳೆಗಾಲದಲ್ಲೂ ಕೂಡ ಇದರಲ್ಲಿ ಹೂ ಬರ್ತಾನೆ ಇರುತ್ತೆ. ಆದರೆ ವಿಂಟರ್ ಸೀಸನಲ್ಲಿ ತುಂಬ ಜಾಸ್ತಿ ಹೂ ಬರುತ್ತೆ. ನವೆಂಬರ್ ಮತ್ತು ಡಿಸೆಂಬರಿಂದ ಶುರುವಾದರೆ ಏಪ್ರಿಲ್ ತನಕ ತುಂಬ ಜಾಸ್ತಿ ಹೂ ಬರುತ್ತೆ. ಬೇರೆ ಟೈಮಲ್ಲಿ ಕೂಡ ಹೂ ಬರುತ್ತೆ. ವರ್ಷ ಇಡೀ ಹೂ ಬಿಡೋ ಅಂಥ ಗಿಡ ಇದು. ಆದರೆ ಬೇರೆ ಟೈಮಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಹೂ ಇರುತ್ತೆ ಅಷ್ಟೆ. ಇದೆಲ್ಲ ಬ್ರೊಮೆಲಿಯಾಡ್ಸ್ ಗಿಡಗಳು. ಇದ್ರ ಬಗ್ಗೆ ವಿಡಿಯೋ ಕೂಡ ಇದೆ ನನ್ನ ಚಾನಲ್ನಲ್ಲಿ. ತುಂಬ ಈಸಿಯಾಗಿ ಬೆಳಿಬೋದು, ಯಾವುದೇ ಮೇಂಟೆನೆನ್ಸ್ ಇಲ್ಲದೆ ಇರೋವಂಥ ಗಿಡ ಇದು. ಈ ಬ್ರೊಮೆಲಿಯಾಡ್ಸ್ ಗಿಡಗಳನ್ನೆಲ್ಲ Repotting ಮಾಡೋಣ ಅಂತ ಎಲ್ಲ ಗಿಡಗಳನ್ನು ಒಂದೇ ಸಲ ಒಂದೇ ಕಡೆಗೆ ತೆಗೆದು ಹಾಕೊಂಡಿದ್ದೀನಿ. ಎಲ್ಲ ಪಾಟ್ಗಳಿಗೂ ಒಂದೇ ಸಲ ಮಣ್ಣು ತುಂಬಿಸಿದ ಮೇಲೆ ಆಮೇಲೆ ಒಂದು ಕಡೆಯಿಂದ ನೆಟ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಯಾವ ರೀತಿ ಗಿಡಗಳು ಅಂತ ಅಂದರೆ, ಈ ರೀತಿ ನೆಲದ ಮೇಲೆ ಒಂದು 4-5 ದಿನ ಹೀಗೆ ಬಿಟ್ಟರೂ ಕೂಡ ಏನೂ ಆಗಲ್ಲ. ಆಮೇಲೆ ಅದನ್ನು ತೆಗೆದ್ಬಿಟ್ಟು ನೆಟ್ಟರು ಕೂಡ ಬೆಳೆಯುತ್ತೆ.
ಈ ಗಿಡನ Repotting ಮಾಡೋಕ್ಕೆ ಮುಂಚೆ ಕೆಳಗಡೆಯಿಂದ ಕರ್ಗಿರೋ ಎಲೆಗಳು, ಒಣಗಿರೋ ಎಲೆಗಳನ್ನೆಲ್ಲ ಕಟ್ ಮಾಡಿಬಿಟ್ಟು ಈ ರೀತಿ ತೆಗಿಬೇಕು. ಆಮೇಲೆ Repotting ಮಾಡಬೇಕು. ಇದ್ರ ಬೇರುಗಳು ತುಂಬ ಗಿಡ್ಡ ಇರುತ್ತೆ. ಇಲ್ಲಿ ನೀವು ನೋಡ್ಬೋದು, ತುಂಬ ಗಿಡ್ಡ ಇರುತ್ತೆ. ಹಾಗಾಗಿ ಈ ಗಿಡಗಳಿಗೆ 2 ವರ್ಷಕ್ಕೊಂದ್ಸಲ Repotting ಮಾಡಿದರೆ ಸಾಕಾಗುತ್ತೆ. ಗಿಡಕ್ಕೆ ತುಂಬ ದೊಡ್ಡ ಪಾಟ್ ಬೇಕಾಗಲ್ಲ, ಚಿಕ್ಕ ಪಾಟಲ್ಲೇ ಬೆಳೆಯುತ್ತೆ. ಆದರೆ ಒಂದು ಗಿಡ ಇದ್ದರೆ ಸಾಕು, ಅದ್ರ ಪಕ್ಕ ಈ ರೀತಿ ಪಪ್ಸ್ ರೀತಿ ಬೆಳೆಯುತ್ತೆ. ಒಂದೊಂದೇ ಗಿಡಗಳು ಹುಟ್ಕೊಂಡಿರುತ್ತೆ. ಇದನ್ನು ಪಪ್ಸ್ ಅಂತ ಹೇಳ್ತಾರೆ. ನಾವು Repotting ಮಾಡಬೇಕಾದ್ರೆ ಇದನ್ನು ಸೆಪ್ರೇಟ್ ಮಾಡಿಬಿಟ್ಟು ನೆಡಬೇಕು. ಒಂದೇ ಸಲ ತುಂಬ ಪಾಟ್ಗಳನ್ನ Repotting ಮಾಡೋಕ್ಕಿದ್ದಾಗ ಈ ರೀತಿ ಮಣ್ಣನ್ನು ಮಿಕ್ಸ್ ಮಾಡಿಸಿಟ್ಕೊಂಡಿರ್ತೀನಿ. ಚಿಕ್ಕ ಪಾಟ್ಗಳಿಗೆ ಮತ್ತು ಇಂಡೋರ್ ಪ್ಲ್ಯಾಂಟ್ಸಿಗೆಲ್ಲ ಪಾಟಿಂಗ್ ಮಿಕ್ಸ್ನ ನಾನೇ ರೆಡಿ ಮಾಡ್ಕೊಳ್ತೀನಿ. ಪಾಟಿಂಗ್ ಮಿಕ್ಸ್ ಬಗ್ಗೆನೇ ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ಹೇಳ್ತೀನಿ. ಯಾಕೆಂದರೆ ಒಂದೊಂದು ವೆರೈಟಿ ಗಿಡಗಳಿಗೂ ಒಂದೊಂದು ರೀತಿ ಪಾಟಿಂಗ್ ಮಿಕ್ಸ್ ತೊಗೊಂಡ್ರೆ ಮಾತ್ರ ಅದು ಚೆನ್ನಾಗಿ ಬೆಳೆಯೋದು. ಸ್ವಲ್ಪ ಹಾರ್ಡಿ ಪ್ಲ್ಯಾಂಟ್ಸ್ ಅಥವಾ ಪೂರ್ತಿ ಔಟ್ಡೋರಲ್ಲೇ ಬೆಳೆಯುವಂಥ ಗಿಡಗಳಿಗೆ ಸಾಮಾನ್ಯವಾಗಿ ಒಂದೇ ರೀತಿ ಪಾಟಿಂಗ್ ಮಿಕ್ಸ್ನ ತೊಗೋಬೋದು. ಸ್ವಲ್ಪ ಡೆಲಿಕೇಟ್ ಆಗಿರುವಂಥ ಪ್ಲ್ಯಾಂಟ್ಸ್, ಇಂಡೋರ್ ಪ್ಲ್ಯಾಂಟ್ಸ್ ಇದಕ್ಕೆಲ್ಲ ಬೇರೆ ರೀತಿ ಪಾಟಿಂಗ್ ಮಿಕ್ಸ್ನೇ ತೊಗೋಬೇಕಾಗತ್ತೆ. ಇದೆಲ್ಲ ಆದಮೇಲೆ ಓಲಿಯಾಂಡರ್ ಗಿಡಗಳನ್ನ Repotting ಮಾಡಿಕೊಂಡೆ. ಎಲ್ಲ ದೊಡ್ಡ ಪಾಟ್ಗಳನ್ನ ಒಂದೇ ದಿನ Repotting ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಆದರೆ ಒಂದೇ ಸಲ ಮಳೆ ಜಾಸ್ತಿ ಆಗಿಬಿಟ್ರೆ ಈ ಗಾರ್ಡನ್ ಕೆಲಸಗಳನ್ನೆಲ್ಲ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಅದರಲ್ಲೂ Repotting ಮಾಡಬೇಕಾದ್ರೆ ಮಣ್ಣು ಒದ್ದೆ ಇರಲೇಬಾರ್ದು, ಡ್ರೈ ಆಗೇ ಇರಬೇಕು. Repotting ಮಾಡಿ ನೆಕ್ಸ್ಟ್ ಡೇ ನಾನು ಈ ಬ್ರಾಂಚಸ್ನೆಲ್ಲ ಕಟ್ ಮಾಡಿಬಿಟ್ಟು ಟ್ರಿಮ್ ಮಾಡ್ತೀನಿ. ಬ್ರಾಂಚಸ್ ತುಂಬ ದೊಡ್ಡದಾಗಿದ್ದರೆ ನಾವು Repotting ಮಾಡಿದಾಗ ಆ ಗಿಡ ಅಡ್ಜಸ್ಟ್ ಆಗೋದಕ್ಕೆ ತುಂಬ ಟೈಮ್ ತಗೊಳುತ್ತೆ. ಕಡಿಮೆ ಬ್ರಾಂಚಸ್ ಇದ್ದಾಗ ಗಿಡ ತುಂಬ ಬೇಗ ರಿಕವರ್ ಆಗುತ್ತೆ. ಜಿರೇನಿಯಂ ಗಿಡಗಳನ್ನ Repot ಮಾಡಲಿಲ್ಲ ಅಂದರೂ ಅದರ ಕೆಲಸ ಇದ್ದೇ ಇರುತ್ತೆ. ವಾರದಲ್ಲಿ ಒಂದ್ಸಲನಾದರೂ ಒಣಗಿರೋ ಎಲೆಗಳನ್ನ, ಹಣ್ಣಾಗಿರೋ ಎಲೆಗಳನ್ನ ಕಟ್ ಮಾಡಿ ತೆಗಿತಾನೆ ಇರಬೇಕು. ಜಿರೇನಿಯಮ್ಮಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ತುಂಬ ಬೇಗ ಎಲೆಗಳು ಹಣ್ಣಾಗ್ತಾ ಇರತ್ತೆ, ಎಲ್ಲೋ ಆಗ್ತಾ ಇರತ್ತೆ. ಆ ಎಲ್ಲೋ ಆಗಿರೋ ಎಲೆಗಳನ್ನೆಲ್ಲ ನೋಡಿ ತೆಗಿತಾನೆ ಇರಬೇಕು. ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ thank you for watching.